ನಮಸ್ಕಾರ, Prajarajya Kannada News ಗೆ ಸ್ವಾಗತ. ಸಂಕೇಶ್ವರದ ಎಸ್ ಡಿ ವಿ ಎಸ್ ಸಂಘದ ಎ ಬಿ ಪಾಟೀಲ್ ಪಬ್ಲಿಕ್ ಸ್ಕೂಲದ ಸಿಬಿಎಸ್ಇ ಶಾಲೆಯ ಸಾಧನೆಗೈದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪಾಲಕರ ಸಮ್ಮುಖದಲ್ಲಿ ಸಂಘದ ಅಧ್ಯಕ್ಷ ಮಾಜಿ ಸಚಿವ ಎ ಬಿ ಪಾಟೀಲ್ ಅವರಿಂದ ವಿದ್ಯಾರ್ಥಿಗಳಿಗೆ ಸತ್ಕಾರ, ಸನ್ಮಾನ, ಗೌರವ. ಸಂಕೇಶ್ವರದ ಎಸ್ ಡಿ ವಿ ಎಸ್ ಪ್ರಧಾನ ಕಚೇರಿ ಸಭಾಭವನದಲ್ಲಿ ನಡೆದ ಈ ಸತ್ಕಾರ ಪ್ರಸಕ್ತ ವರ್ಷ ನೂರಕ್ಕೆ ನೂರರಷ್ಟು ಫಲಿತಾಂಶ ಬಂದಿದ್ದು, ಹನ್ನೆರಡು ಜನ ವಿದ್ಯಾರ್ಥಿಗಳು ತೊಂಬತ್ತರಷ್ಟಕ್ಕಿಂತಲೂ ಹೆಚ್ಚು ಅಂಕ ಪಡೆದಿದ್ದು, ಅದೇ ರೀತಿ ಎಂಬತ್ತರಿಂದ ತೊಂಬತ್ತರಷ್ಟು ಹದಿನಾಲ್ಕು ಜನ ವಿದ್ಯಾರ್ಥಿಗಳು ಅಂಕ ಪಡೆದಿದ್ದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ಅವರೆಲ್ಲರನ್ನು ಇಂದು ಸ್ವತಃ ಸಂಘದ ಅಧ್ಯಕ್ಷ ಹಾಗೂ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ವಿದ್ಯಾರ್ಥಿಗಳ ಪಾಲಕರ ಸಮ್ಮುಖದಲ್ಲಿ ಎಲ್ಲರನ್ನೂ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಸಾಧನೆಗೈದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಂಘದ ಅಧ್ಯಕ್ಷ ಮಾಜಿ ಸಚಿವ ಎ ಬಿ ಪಾಟೀಲ್ ಮಾತನಾಡಿ, ಸತತ ಪರಿಶ್ರಮ ಹಾಗೂ ಆತ್ಮಸ್ಥೈರ್ಯದಿಂದ ಬದುಕಿನಲ್ಲಿ ಸಾಧನೆಗೈಯಲು ಸಾಧ್ಯವಾಗುತ್ತದೆ. ದುರ್ ದುರ್ದುಂಡೇಶ್ವರ ಕೃಪೆಯಿಂದ ತಾವೆಲ್ಲರೂ ಛಲದೊಂದಿಗೆ ಉತ್ತಮ ಸಾಧನೆಗೈದೆ ನೀವು ಇತರೆ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದೀರಿ. ವಿದ್ಯಾರ್ಥಿಗಳು ಕಾಲಕ್ಕೆ ತಕ್ಕಂತೆ ಕೌಶಲ್ಯಗಳನ್ನು ಬಳಸಿಕೊಳ್ಳಬೇಕು. ಎಸ್ ಡಿ ವಿ ಎಸ್ ಸಂಘಕ್ಕೆ ಗೌರವ ತಂದು ಕೊಟ್ಟಿರುವುದು ಹೆಮ್ಮೆಯ ಮತ್ತು ಸಂತೋಷದ ಸಂಗತಿಯಾಗಿದೆ. ವಿದ್ಯಾರ್ಥಿಗಳ ಸತತ ಪ್ರಯಸ್ ಪರಿಶ್ರಮ, ಶಿಕ್ಷಕರ ಕಾರ್ಯ ತತ್ಪರತೆ, ಶಾಲಾ ಶಿಕ್ಷಕರ ಹಾಗೂ ಸಂಘದ ಆಡಳಿತ ಮಂಡಳಿಯ ಮಾರ್ಗದರ್ಶನ, ವ್ಯವಸ್ಥಿತ ನೈತಿಕ ಬೆಂಬಲ ಮತ್ತು ಪ್ರೋತ್ಸಾಹದಿಂದ ವಿದ್ಯಾರ್ಥಿಗಳು ಅತ್ಯುತ್ತಮ ಸಾಧನೆ ಮಾಡಲು ಸಾಧ್ಯವಾಗಿದೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್, ಮಾಜಿ ಸಚಿವರು ಹಾಗೂ ಉಪಾಧ್ಯಕ್ಷರಾದ ಕೆ ಸಿ ಶಿರಕೋಳಿ, ನಿರ್ದೇಶಕರಾದ ಶ್ರೀ ಆರ್ ಬಿ ಪಾಟೀಲ್, ಬಾಳಪ್ಪ ವೈರಾಗಿ, ವಿಶ್ವನಾಥ್ ತೋಡ್ಕರ್, ಕಾರ್ಯದರ್ಶಿಗಳಾದ J C Kotagi, doctor B A Poojary, ಆಡಳಿತಾಧಿಕಾರಿ ಹಾಗೂ ಸ್ಥಾನಿಕ ನಿಯಂತ್ರಣ ಸಮಿತಿ ಸದಸ್ಯರಾದ ವಿಕ್ರಮ್ ಕರ್ನಿಂಗ್, ಮುಕ್ತಾರ್ ನದಾಫ್, ಸಂಸ್ಥೆಯ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗದವರು, ಪಾಲಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಸತ್ಕಾರ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar.
Become an I A S officer. And I'm going To take science stream and do P C M.
Okay. Okay, all the best.
Start with, I am very, very grateful. Starting with, being in S S K P or A B Patil school has been a wonderful experience for me. The past twelve years, right from L K G, I have been in this school, and there is not even a one day where I have been went to home sadly. Each and every day has been a new experience in my life. All the teachers, staff, our dear principal sir has supported us in all the possible ways. And there
ಮೊದಲೇ ನಿಮ್ಗೆ ಅಭಿನಂದನೆಗಳು. ದುರ್ದುಂಡೇಶ್ವರ ವಿದ್ಯಾವರ್ಧಕ ಸಂಘ ಯಾವ ರೀತಿ ಎದಕ್ಕೆ ಹಿರಿಯರು ಸ್ಥಾಪನೆ ಮಾಡಿದ್ರು? ಅಪ್ಪನಗೌಡರು ಬರೀ ರಾಜಕಾರಣಿ ಅಷ್ಟೇ ಅಲ್ಲ, ಒಂದು ಶುಗರ್ ಫ್ಯಾಕ್ಟ್ರಿ ಮಾಡಿ ನಮ್ಮ ಹುಡುಗರು, ಗಡಿ ಭಾಗದ ಹುಡುಗರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಇವತ್ತು ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕು, ಕಲಿಬೇಕು, ವಿದ್ಯಾವಂತರಾಗಬೇಕು, ಇಡೀ ದೇಶ ತುಂಬ ಹೋಗ್ಬೇಕಂತಕ್ಕಂಥ ಅಪ್ಪನಗೌಡರು ಬಸವಗೌಡರು ಮಾಡಿ. ಈ ಸಂಸ್ಥೆಗಳು ಅಷ್ಟ ಇಂಜಿನಿಯರಿಂಗ್ ಕಾಲೇಜ್ ಲಕ್ಷಾಂತರ ಜನ ಇವತ್ತು ಪರದೇಶದಾಗ ಅದಾರ. ಇವತ್ತು ಇಂಜಿನಿಯರ್ ರೂರಲ್ ಇಂಜಿನಿಯರಿಂಗ್ ಕಾಲೇಜ್ ಆಗೋದ್ರಿಂದ ಇಲ್ಲಿ ನುಣಸೋಚಿ ಅದು ಇಲ್ಲ ನಮ್ಮ ಹುಡುಗರಿಗೆ ಅದು ಸಾಧ್ಯತೆ ಒಂದು ಎಲ್ಲರಿಗೂ ಹುಬ್ಳಿಗೆ ಬೆಂಗಳೂರಿಗೆ ಹೋಗಕ್ಕೆ ಸಾಧ್ಯ ಇಲ್ಲ. ಸಂಕೇಶ್ವರದಾಗ ಇದ್ಕೊಂಡು ಒಂದು ಶಿಕ್ಷಣ ಕಲ್ತು ಇವತ್ತು ದೊಡ್ಡ ದೊಡ್ಡ ಮಂದಿ ಆಗಿದೆ. ಈಗ ನಮ್ಮ ನಾಯಕ್ ಸರ್ ಹೇಳಿದ್ರು, ಕಾಲ್ಕುದ್ರ ಸರ್ ನಮ್ಮ ಸ್ಟೂಡೆಂಟ್ ಅಂತ ಹೇಳಿದ್ರು, ಇಲ್ಲ ಇಲ್ಲೇ ಕಲ್ತೀನಿ ಅಂತ ಹೇಳಿ. I proud. ನಮ್ಮ ಕ ವಿದ್ಯಾರ್ಥಿಗಳು ಯಾವ ರೀತಿ ಅದಾರಪ್ಪ ಇಲ್ಲಿ ಕೆ ಹೋಗಿದ್ದಾರೆ ಬಂದು, ಅದು ಇಂಪಾರ್ಟೆಂಟ್. ನೀವು ಇಲ್ಲಿ ನಮ್ಮ ಸಂಸ್ಥೆ ಒಳಗೆ ಎಲ್ಲೇ ಇರಲಿ, ನಾನು ಬಂದಾಗಿದ್ದ ಮೊದಲನೇದು ಹೇಳೋದಷ್ಟೇ ನಮ್ಮ ಟೀಚರ್ಸ್. ಯಾಕಂದರೆ ಮೊದಲನೇದು ಟೀಚರ್ಸ್ ನಮಗೆಲ್ಲ ಶಿಕ್ಷಕ ಪ್ರಿನ್ಸಿಪಲ್ ಕೂಡ ಅಭಿನಂದನೆಗಳು. Day and night they are working. ನೀವು ಸ್ಟೂಡೆಂಟ್ಸ್ಗೆ ಏನೋ ಕಲಿಸ್ಬೇಕು, ಆ ಸ್ಟಾಫ್ ಮೀಟಿಂಗ್ ಮಾಡಿ ನನಗೇನು ಗೊತ್ತಿಲ್ಲ. ಮೊದಲು ಮೊರಾಲಿಟಿ, ನೈತಿಕತೆಯನ್ನು ನಮ್ಮ ಹುಡುಗರು ಕಲಿಸ್ಬೇಕು. ವಿದ್ಯಾಭ್ಯಾಸ ಜೊತೆಗೆ ಭಾಳ ಇಂಪಾರ್ಟೆಂಟ್ ಅದು. ಈಗ ನಾಯಕ್ ಹೇಳಿದ್ರೆ ಅದು ಅದು ಎಲ್ಲಿ ಸಿಗುವುದಿಲ್ಲ. ನೀವು ಎಲ್ಲಿ ದೊಡ್ಡ ದೊಡ್ಡ ನೀವು ಬೆಂಗಳೂರ್ದಾಗ ಹೋದ್ರೆ ನೋಡ್ಬೇಕದು. ಬೆಂಗಳೂರ್ದಾಗ ಹೋಗಿ ನೀವು ಯಾರು ಈ S L C P U C ಹೋದರೆ ಆ ಕಲ್ಚರೇ ಬೇರೆ, ಅದು ಬೇರೆ ಕಲ್ಚರ್ ಸ್ಟಾರ್ಟ್ ಆಕೈತಿ. ಇಲ್ಲಿ ಇದ್ಕೊಂಡು ಇರೋದ್ರಿಂದ ಇಲ್ಲಿ ಇವತ್ತು ಆ ಸಂಸ್ಕಾರ ಇಲ್ಲಿ ನಮ್ಮಲ್ಲಿ ಇಲ್ಲ. ದುರ್ದುಂಡೇಶ್ವರ ಕೃಪೆಯಿಂದ ಹಿಂದೆ ಹಿರಿಯರು ಏನೋ ಒಂದು ಪಾಯ ಹಾಕಿದ ಅದರ ಮಾರ್ಗ ಇದರಲ್ಲಿ ಅಡಿಯಲ್ಲಿ ಕೂಡ ಇವತ್ತು ನಮ್ಮ ಶಿಕ್ಷಕರು ಇರ್ಬೋದು, ಇವರು ಕೂಡ ಇವತ್ತು ನಮ್ಮ ಡೈರೆಕ್ಟರ್ಸ್ ಇರ್ಬೋದು, ನಾವು ಯಾರೂ ಕೂಡ ಇವತ್ತು ಅದು ಎಂಟರ್ಫೇರ್ ಆಗೋದಿಲ್ಲ. ಮತ್ತು ಕೆಟ್ಟದ್ದಕ್ಕೆ ನಾವು ಆಸ್ಪದನೆ ಕೊಡೋದು. ಯಾರು ಇರ್ತಾರಪ್ಪ ಮೊದಲು ಹೊರಗೆ ಹಾಕಿರ್ತಾರೆ ಹೇಳ್ತಾರೆ. ಯಾರ್ದು ಕೂಡ ಈ ಶಿಕ್ಷಕರು ಪ್ರೀತಿಯಿಂದ ಕಾಣಬೇಕ ಮಕ್ಕಳನ್ನು, ಅದೇ ರೀತಿ ವಿದ್ಯಾಭ್ಯಾಸನೂ ಕೊಡಬೇಕು. ಈ ದೃಷ್ಟಿಯಿಂದ ಕೂಡ ಇವತ್ತು ಮಾಡಿದ್ದಾರೆ. ಇವತ್ತು ನಮ್ಮ ಪ್ರೌಡ್, ಅದು ಒಂದು ಅಭಿಮಾನ ನಮಗೆ. ಇಡೀ ನಮಗೆ ನಾಯಕ್ ಸರ್ ಹೇಳಿದ್ರಿ ಇವತ್ತು ನಮ್ಮ ಜಿಲ್ಲೆ ಬಡೀ ಬೆಳಗಾವಿ ಜಿಲ್ಲೆಯಲ್ಲಿ ಎರಡು ಡಿಸ್ಟಿಕ್ ಜಿಲ್ಲೆ, ಚಿಕ್ಕೋಡಿ ಮತ್ತು ಬೆಳಗಾವಿ ಶೈಕ್ಷಣಿಕ ಜಿಲ್ಲೆ, ಎರಡೂ ಜಿಲ್ಲೆ ಕೂಡ್ಕೊಂಡು ನಾವು ಯಾರು ಸೆಕೆಂಡ್.
ನಾವು ಇದರಿಂದ ಹೇಳ್ತಾ ಇಲ್ಲ, ಅಹಂಕಾರದಿಂದ ಹೇಳ್ತಾ ಇಲ್ಲ, ಅಭಿಮಾನದಿಂದ ಹೇಳ್ತಾ ಇಲ್ಲ. ಕೇಳಿ ಇಷ್ಟೆಲ್ಲ ದೊಡ್ಡ ಸಂಸ್ಥೆ ಇದ್ರೂ ಕೂಡ ನಮ್ಮಷ್ಟು ರಿಸಲ್ಟ್ ಇಲ್ಲ. ಎಷ್ಟೇ ಸಂಸ್ಥೆ ಇರ್ಬೋದು ಅಲ್ಲಿ. ಯಾಕಪ್ಪ ಅಂದ್ರೆ all credit will go to ನಮ್ಮ ಟೀಚಿಂಗ್ ಫ್ಯಾಕಲ್ಟಿ. ನಾ ಹೇಳ್ತೀನಿ, ಇದು ನಿಮ್ಮದೇ ಅದು ಸಾಧನೆ, ಪ್ರಿನ್ಸಿಪಾಲ್ ಮತ್ತು ಶಿಕ್ಷಕರು. ನೀವು ಕಲಿಸಿರುತ್ತೆ ನಮ್ಮ ಮಕ್ಕಳು ಎಷ್ಟು ದೊಡ್ಡವರಾಗಿದ್ದಾರೆ, ಎಷ್ಟು ಬುದ್ಧಿವಂತರಾಗಿದ್ದಾರೆ. ಮಾರ್ಗದರ್ಶನ, ಗೈಡೆನ್ಸ್, ಅದರ ಜೊತೆಗೆ ಪೇರೆಂಟ್ಸ್ ಸಹಕಾರ, ಪೇರೆಂಟ್ಸ್ ಸಹಕಾರ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಇತ್ತು. ಆಯ್ತು, ನಮ್ಮ P U C college, we are top in the Belgaum district.